ಸುಮ್ಮನೆ ನಿಮಗೆ ಅಂದ್ರೆ ತಿಳಿಯಂಗೆ ಅಂದ್ರೆ ಹೇಳಬೇಕಾಗಿತ್ತು ಅಂತಂದ್ರೆ, ನಿಮ್ಮ ಮನೆಗಿನಿಂದ ಒಬ್ಬ ಮಗಳು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಅಂದ್ರೆ ನಡೆದಿರ್ತಾಳೆ. ಯಾಕಂದ್ರೆ ನಡೆದಿರ್ತಾಳಿಲ್ಲ, ಹೊಂಟಿರ್ತಾಳೆ. ಹೋಗಾಗ ನೀವೆಲ್ಲ ತಾಯಂದ್ರೆ ಏನು ಮಾಡ್ತೀರಿ? ಮಗಳಿಗೆ ಬುದ್ಧಿ ಹೇಳ್ತೀರಿಲ್ಲ, ಏನಂತ ಹೇಳ್ತೀರಿ? ಏನಂತ ಹೇಳ್ತೀರಿ ಅವ ಖರ್ಚಿಗಾಗ? ಅವ್ರು ಏನು ನಮ್ಗೆ ಏನು ಗೊತ್ತಪ್ಪ, ಸುಮ್ಮನೆ ಹೇಳಂಗೆ ಹೇಳಿ ಕರ್ಕೊಂಡು ತಂದಾರ ಹೇಳಕ್ಕೆ ಏನ್ರಿ? ನೀವೆಲ್ಲ ಹೇಳ್ತಿರ್ತೀರಿ ಮಕ್ಕಳಿಗೆ. ಮಕ್ಕಳು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಅಂದ ಹೋಗ್ತಕ್ಕಂಥ ಪ್ರಸಂಗದ ಒಳಗೆ ನೀವೆಲ್ಲ ಏನು ಹೇಳ್ತೀರಿ? ಒಂದೇ ಒಂದು ಮಾತಂದ ಹೇಳ್ರಿ. ಏನು ಹೇಳೋದು ತಿಳ್ಕೊಂಡಂದ್ರೆ, ನೀ ಅಲ್ಲಿಗೆ ಹೋದ ಬಳಕ ನಿಮ್ಮ ಅತ್ತಿ ಜುಟ್ಟ ನಿನ್ನ ಕೈಯಾಗ ಹಿಡ್ಕೋ. ಏನ್ರಿ? ಅತ್ತಿ ಜುಟ್ಟ ನಿನ್ನ ಕೈಯಾಗ ಹಿಡ್ಕೊಂಡು ಯಾಕೋ ಮಲ್ಲಣ್ಣ, ಏಯ್ ಚಂದ ಕೂತು ಕೇಳೋ ನೀನ, ಹಂಗ ಈ ಕಡೆ ಚಂದ ಕುಂದ್ರ, ಈ ಕಡೆ ಮಾರಿ ಮಾಡು, ಹೆಂಗೆ ಕೂತ ನೋಡು. ಏನ್ರಿ ನೀವು ಏನು ಹೇಳ್ಬೇಕು? ಹೆಣ್ಮಕ್ಳು ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಅಂದ ಹೋಗ್ತಕ್ಕಂಥ ಪ್ರಸಂಗದ ಒಳಗೆ ನೀವು ಒಂದೇ ಒಂದು ಮಾತು ಹೇಳೋದು, ಅತ್ತಿ ಜುಟ್ಟ ನಿನ್ನ ಕೈಯಾಗ ಹಿಡ್ಕೋ ಅಂತಂದ್ರೆ ಅತ್ತಿ ಒಬ್ಬಕ್ಕೆ ನೀ ಹೇಳ್ದಂಗೆ ಅಂದ ಕೇಳಕತ್ಲತ್ತಂದ್ರೆ ಮನ್ಯಾಗ ನಿನ್ನ ಗಂಡ ನೀ ಹೇಳಿದ್ದು ಕೇಳ್ತಾನ, ಏನ್ರಿ ಮಾವು ಹೇಳಿದ್ದು ಕೇಳ್ತಾನ, ನಾದಿಂದೇರು ಹೇಳಿದ್ದು ಕೇಳ್ತಾರ, ಎಲ್ಲರೂ ಕೂಡ ನೀ ಹೇಳಿದ್ದೆಂದ ಕೇಳ್ತಾರೆ. ಯಾಕ ಮೂಲ ಮನೆತನಕ್ಕೆ ಅಂದ ಕಿರಿಕಿರಿ ಮಾಡ್ತಕ್ಕಂಥಕ್ಕೆ ಯಾರು? ಅತ್ತಿನೇ ಮೇನ್ ಹತ್ತಿಕೊಂಡಂದಾಗ ಅತ್ತಿ ನಿನ್ನವಳಾದ್ರ ಮನ್ಯಾಗಿರ್ತಕ್ಕಂಥವ್ರು ಎಲ್ಲರೂ ನಿನ್ನಂತೆ ಆಗ್ತಾರಲ್ಲ. ಯಾಕೆ ಇದನ್ನು ಹೇಳಕತ್ತೀನಿ ಎತ್ತುಕೊಂಡು ಕೇಳಿದ್ರ, ಈ ಶರೀರದ ಒಳಗೆ ಅತ್ತಿ ಯಾರು ಒತ್ತುಕೊಂಡು ಕೇಳಿದ್ರ ನಮ್ಮ ಮನಸ್ಸು ಅನ್ನತಕ್ಕಂಥದ್ದೇ ಅತ್ತಿ. ನಮ್ಮ ಶರೀರದ ಒಳಗಿರ್ತಕ್ಕಂಥ ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ ಇವೆಲ್ಲ ಏನದ ಹೊತ್ತುಕೊಂಡು ಕೇಳಿದ್ರ ಏನ್ರಿ, ನಾದಿಂದೇರು ಇದ್ದಂಗೆ ಮೈದಿಂದೇರು ಇದ್ದಂಗೆ ಇಡೀ ಮನೆತನದೊಳಗೆ ಎಲ್ಲ ಕುಟುಂಬ ಇರ್ತದಲ್ಲ, ಇದು ಎಲ್ಲವೂ ಕೂಡ ಇದ್ದಂಗೆ ಅಟ್ಟಿ ಯಾಕ ಗಂಡನಾಗಿರ್ತಕ್ಕಂಥ ಅಹಂಕಾರ ಅನ್ನುವಂಥದ್ದು ಏನೈತಲ್ಲ ಅದು ನಿನಗೆ ಮುಷ್ಟಿಯಾಗಿರ್ತದ. ನಿಮ್ಮ ಮುಷ್ಟಿಯಾಗಿಂದ ಉಳಿತು ಹೊತ್ತುಕೊಂಡಂದ್ರೆ ನಿನಕ್ಕಿಂತ ಸುಖ ಜೀವಿಗಳ ಜಗತ್ತೊಳಗೆ ಯಾರೂ ಇಲ್ಲ. ಅದಕ್ಕಾಗಿನೇ ಶರಣರ ಮಕ್ಕಳೆಲ್ಲ ಎರಡೂ ಕೈಗಳನ್ನು ಮುಷ್ಟಿ ಮಾಡಿಕೊಂಡು ಆಡ್ತಿರ್ತಾರೆ ತನ್ನ ಸಕಲ ಇಂದ್ರಿಯಗಳನ್ನು. ಅದಕ್ಕಾಗಿನೇ ನೀವು ಸ್ವಾಮಿಗಳಿಗೆ ನಮಸ್ಕಾರ ಯಾಕೆ ಮಾಡ್ತೀರಿ? ಸ್ವಾಮಿ ಎತ್ತುಕೊಂಡಂದು ಅರ್ಥ ಗೊತ್ತದ ನಿಮಗೆ? ಸ್ವಾಮಿ ಅಂದ್ರೆ ಏನ್ರಿ? ಅಯ್ಯ ಏನಪ್ಪ ಕಾವಿ ಬಟ್ಟೆ ಉಟ್ಟಿರ್ತಾರ, ಹೌದಿಲ್ಲ, ಕ್ಯಾವಿ ಹಾಕೊಂಡಿರ್ತಾರ, ಅವ್ರಿಗೆ ನಮಸ್ಕಾರ ಮಾಡ್ತೀವಿ ನಾವು. ಬರೀ ಕಾವಿ ಹಾಕೊಂಡು ಮಾತ್ರಕ್ಕೆ ನಾವು ಸ್ವಾಮಿ ಆಗಂಗಿಲ್ಲ, ಕಲ್ಪನೆ ಇರಲಿ ನಿಮಗೆ. ಬರೇ ಒಂದು ಮಠಕ್ಕಂದ ಆದ ಕೂಡಲೇ ನಾವು ಸ್ವಾಮಿ ಎತ್ತುಕೊಂಡದ ಆಗಂಗಿಲ್ಲ. ಸ್ವಾಮಿ ಅರ್ಥ ಏನು ಹೊತ್ತುಕೊಂಡದ ಕೇಳಿದ್ರೆ ಒಡೆಯ, ಈಟೆ ತಿಳ್ಕೊರಿ. ಸ್ವಾಮಿ ಅರ್ಥ ಏನು? ಒಡೆಯ. ಯಾರ ಮೇಲೆ ಒಡೆಯ?
ಯಾರ ಮೇಲೆ ಒಡೆಯರಿ? ನಾವು ಅಂತೀವಿ ಭಾಳ ಜನ, ಏ ಇಲ್ರಿ ಅಜ್ಜರ, ಅವರಿಗೆ ನೂರಾರು ಎಕರೆ ಆಸ್ತಿ ಅದ, ಆ ಆಸ್ತಿ ಮೇಲೆ ಒಡೆಯ ಹತ್ತಿಕೊಂಡಂದ್ರೆ ಆಸ್ತಿ ಮೇಲೆ ಒಡೆಯ ನಾಲ್ಕು ಆಗಂಗಿಲ್ಲ. ಇಲ್ಲ ಅವರಿಗೆ ಭಾಳ ದೊಡ್ಡ ಮಠ ಅದ ಏನ್ರಿ, ಸಿಕ್ಕಾಪಟ್ಟೆ ಅಂದ ದೊಡ್ಡ ಮಠ ಅದ, ಆ ಮಠದ ಮೇಲೆ ಅಂದ ಒಡೆಯ ಹತ್ತಿಕೊಂಡಂದ್ರೆ ಮಠದ ಮೇಲೆ ಕೂಡ ಒಡೆಯನಾಗಕ್ಕಾಗಂಗಿಲ್ಲ. ಇಲ್ಲ ಅವನಿಗೆ ಲಕ್ಷಾನುಗಟ್ಟಲೆ ಜನ ಶಿಷ್ಯರು ಅದಾರ, ಶಿಷ್ಯರ ಮೇಲೆ ಅಂದ ಒಡೆಯ ಹತ್ತಿಕೊಂಡಂದ್ರ ಏನ್ರಿ ಶಿಷ್ಯರ ಮೇಲೆ ಒಡೆಯ ನಾಲ್ಕು ಆಗಂಗಿಲ್ಲ. ಸ್ವಾಮಿ ಅಂದ್ರೇನು? ಒಡೆಯ. ಈಗ ನೀವೆಲ್ಲ ದೊಡ್ಡಾಟ ಮಾಡ್ತಿರ್ತೀರಿಲ್ಲ ಏನ್ರಿ, ಕಾರ್ಚಿಗೆ ಮಂದಿ ನಮ್ಮ ಊರಾಗನು ಗಡಿ ಗಡುಗೋಕನು ಬಂದು ಅಲ್ಲಿನೂ ಕೂಡ ದೊಡ್ಡಾಟ ಮಾಡಿದ್ರು. ಆದ್ರೆ ಈಟೇ ಇವ್ರ ಭಾಷೆ ನಮ್ಮ ಊರನ್ ಮಂದಿ ತಿಳಿಲಿಲ್ಲ. ಯಾಕೆ ನಮ್ಮಲ್ಲೆಲ್ಲ ಮರಾಠಿ, ಉರ್ದು, ಕನ್ನಡ, ತೆಲುಗು ನಾಲ್ಕು ಭಾಷೆ ಮಿಕ್ಸ್ ಮಾಡಿಮೆ ಕೃಪೆ ಲೇಖ ಅಂತಾವ ತೇತ್ರಿ. ನೀವೆಲ್ಲ ದೊಡ್ಡಾಟ ಅಂದ ಈ ಊರಾಗಂದ ದೇವಿ ಆಟ ತಗೊಂಡಂದ್ರ ದೊಡ್ಡ ಫೇಮಸ್ ನಿಮ್ಮಲ್ಲಿ ಈ ಭಾಗದಾಗ. ಈ ದೊಡ್ಡಾಟದೊಳಗಂದ ಒಂದು ಪ್ರಸಂಗಗಳು ಬರ್ತಾವ. ಈಗ ರಾಮಾಯಣ ಆಟ ಅದ ತಿಳ್ಕೊಳ್ಳೋಣ, ರಾಮಾಯಣ ಆಟ. ಈ ರಾಮಾಯಣ ಆಟದ ಒಳಗ ಏನ್ರಿ ರಾಮ ರಾಮ ಬಂದಂದ ವೇದಿಕೆ ಮ್ಯಾಗ ಬಂದಿರ್ತಾನ ಏನ್ರಿ. ಒಂದು ಕಡೆಯಿಂದ ರಾಮ ಬರ್ತಾನ, ಇನ್ನೊಂದು ಕಡೆಗೆ ಅಂದ್ರೆ ಸೀತಾ ಬರ್ತಾಳ. ಬರ್ತಾಳಿಲ್ರಿ? ಅವು ನೋಡ್ರಿ ಅಲ್ಲಿ ಗುಡಿಯಾಗ ಎಟ್ಟು ಬಾಯಿ ಮಾಡ್ತಾವ ಏನಂತಾನ. ಇಲ್ಲಿ ಭಾಳ ಇವು ಪೀಳಿಗೆ ಭಾಳವ. ಆ ನಾ ಕರೆ ಅಂದ್ರೆ ಇಟ್ಟು ನಾ ಯಾವ ಊರಾಗೂ ನೋಡಿಲ್ಲ ನಾ. ಏನ್ರಿ ನಾ ನಿಜವಾಗ್ಲೂ ಹೇಳಕತ್ತೀನಲ್ಲ, ನಾ ಇಟ್ಟು ಊರು ಪುರಾಣ ತಿರುಗಾಡ್ತೀನಲ್ಲ, ಇಟ್ಟು ಪೀಳಿಗೆ ಅದ್ರಾಗ ಇಟ್ಟು ಲಕ್ಷಣ ಏನು ವಿಭೂತಿ, ಏನು ಇರೋದು ಲಕ್ಷಣ? ಆ ಈ ಊರಾಗ ಏಸು ವರ್ಷ ಪುರಾಣ ಹಚ್ಚಿದ್ರು ಏನು ಉದ್ಧಾರ ಆಗಲ್ಲ ನೀವು, ತಿಳಿತಿಲ್ಲ. ಅಲ್ಲ ಅವು ಮಕ್ಕಳಿಗಾರ ಬಿಡ್ರಿ, ನಿಮಗೂ ಕೂಡ ಹೇಳಿವಿಲ್ಲ. ಪುರಾಣಕ್ಕೆ ಬರುವಂಥ ಪ್ರಸಂಗದೊಳಗೆ ಒಂದಿಟ್ಟು ಹಣಿ ಮೇಗಿಂದ ವಿಭೂತಿ ಹಚ್ಕೊಂಡು ಬರ್ರಿ. ಯಾಕಿದ್ರಾಗ ಹುಟ್ಟಿವೆ ತಿಳ್ಕೊಂಡಂದಾಗ ಏನ್ರಿ ಅದನ್ನ ಆಟ್ರೆ ಆಟ್ರೆ ಪಾಲನೆ ಮಾಡ್ಬೇಕಲ್ಲ ನಾವು. ಪೇರೆಂಟ್ ಲವ್ಲಿ ಹಚ್ಕೊಳಕ್ಕೆ ಮರೆಯಂಗಿಲ್ಲ ಯಾಕ್ರಿ? ಹಾಂ, ಬರುವ ಹೊತ್ನ್ಯಾಗ ಪೇರೆಂಟ್ ಲವ್ಲಿ ಹಚ್ಕೊಳ್ಳೋದು ನೆನಪು ಹೋಗಂಗಿಲ್ಲ, ಆದ್ರೆ ವಿಭೂತಿ ಹಚ್ಕೊಳ್ಳೋದೇ ನೆನಪು ಹೋಗ್ತದ ನಮಗೆ. ಕೊಳ್ಳಾಗ ಲಿಂಗ ಕಟ್ಕೊಳ್ಳೋಕೆ ನಾಚಿಕೆ ಬರ್ತದ, ಕೊಳ್ಳಾಗ ರುದ್ರಾಕ್ಷಿ ಕಟ್ಕೊಳ್ಳೋಕೆ ನಾಚಿಕೆ ಬರ್ತದ. ನೋಡ್ರಿ, ಒಂದು ಹೆಣ್ಣ ಅಕ್ಕ ಮಾದೇವಿ ಏನ್ರಿ, ಅವಳಂದ ಕದಳಿ ವನ ಸೇರಿ ಇವತ್ತಿಗಂದ ಸಾವಿರ ವರ್ಷ ಆಯ್ತು. ಅಂದಿನಿಂದ ಇವತ್ತಿನ ತನ ಎಲ್ಲರ ನಾಲಿಗೆ ಮ್ಯಾಗದಾಳ. ಯಾಕದಾಳ? ಅವಳು ನಿಮ್ಮಂಗೆಂದ ಹುಟ್ಟಿದ್ಲು, ನಿಮ್ಮಂಗೆ ಬದುಕು ಮಾಡಲು, ನಿಮ್ಮಂಗೆ ಜೀವನ ಕಳಲು ಏನ್ರಿ ಸಾವಿರ ಸಾವಿರ ವರ್ಷಗಳಿಂದ ಅಕ್ಕ ಮಾದೇವಿ ನಮ್ಮ ಎಲ್ಲರ ನಾಲಿಗೆ ಮೇಲೆ ಅದಾಳ ತಿಳ್ಕೊಂಡ್ರ ಅವಳು ಲಿಂಗೈಕ್ಯಳಾಗಿಲ್ಲ, ಇವತ್ತಿನ ತನ್ನ ಜೀವಂತವಾಗಿ ಅದಾಳ ಅಂತಂದ್ರೆ ನಾವು ಅರ್ಥ ಮಾಡ್ಕೋತೀವಿ. ಯಾಕ ಅವಳು ಆ ರೀತಿಯಾಗಿ ನಡ್ಕೊಂಡ್ಲು, ಅವಳು ದೇವರಾದ್ಲು. ಅದಕ್ಕೆ ನೀವು ದೇವರಾಗಬೇಕು. ಪುರಾಣ ಹಚ್ಚು ಉದ್ದೇಶ ಏನು? ಸುಮ್ಮ ಟೈಮ್ ಪಾಸ್ ಅಂದ್ರೆ ನೀವು ಏ ಏನ್ರಿ ಊರಾಗಂದ ಒಂಬತ್ತು ದಿವಸ ಅಂದ್ರೆ ಸುಮ್ಮ ಮನ್ಯಾಗ ಕೂತ್ರ ಮನಸ್ಸು ಬರಲ್ಲ.
ಸುಮ್ಮ ಟೈಮ್ ಪಾಸ್ ಅಂತಂದ್ರೆ ಏನು ನೀವು? ಟೈಮ್ ಪಾಸ್ ಅಲ್ಲ. ನಾನು ನಿಮಗೆ ತಿಳಿಬೇಕಾದ್ರೆ ಏನ್ರಿ, ಇವತ್ತು ಶರಣರ ಚರಿತ್ರೆಗಳನ್ನೇ ನಾವು ಯಾಕೆ ಆಯ್ಕೆ ಮಾಡ್ಕೊಂಡಿರ್ತೀವಿ ಹತ್ತಿಕೊಂಡ್ರೆ, ಅವ್ರನ್ನೂ ನಮ್ಮಂಗೆ ಹುಟ್ಟ್ಯಾರ, ಅವರು ನಮ್ಮಂಗೆ ಜೀವನ ಕಳೆದಾರ, ಅವರು ನಮ್ಮಂಗೆ ಒಂದು ದಿವಸದಿಂದ ಲಿಂಗೈಕ್ಯರಾಗ್ಯಾರ. ಆದ್ರೆ ಅವ್ರು ಜಗತ್ತಿನೊಳಗಂದ ಇತಿಹಾಸ ಪೂರ್ತಿಯಾಗಿ ಅಂದ ಉಳಿದು ಬಿಟ್ಟರು, ನಾವ್ಯಾಕೆ ಉಳಿದಿಲ್ಲ ಅಂತ ಅನ್ನೋದಕ್ಕೆ ಇದು ಪುರಾಣ ಆಟೆ ತೇತ್ರೆ. ನಾ ಹೇಳಿ ನಾನು ನಿಮಗೆ ನಿನ್ನೆ ಅವು ಮಕ್ಕಳಿಗೆ ಒಂದಿನ ಮುಖ ಯಾಕೆ ತೊಳಸಿ ಒಂದೆರಡು ಹಣೆ ಮ್ಯಾಗೆ ಒಂದು ವಿಭೂತಿ ಹೆಚ್ಚಿ ಕೊಟ್ಟು ಕಳಿಸಿ ನೋಡಿ ಹ್ಯಾಂಗಾರ ಅಡವ್ಯಾಗ ಅಲ್ಲ ಏನ್ರಿ ಕೇಳ್ರಿ, ನಾ ಏನು ಹೇಳಕತ್ತಿದ್ದೇನೆ ರೀ? ಇದು ರಾಮ ರಾಮ ಅಂದ ಸ್ಟೇಜಿನ ಮೇಲೆ ಬಂದಿರ್ತಾನ. ಯಾವಾಗಿಂದ ಎದುರುಗಡೆ ಅಂದ ಸೀತಾ ಬರ್ತಾಳ. ಈ ದೊಡ್ಡಾಟದ ಮಾತು ನಿಮ್ಗೆ ಗೊತ್ತೇವ, ಅದೇನು ನಾ ಏನು ಹೆಚ್ಚಿಗೆ ಅಂದ ಬಿಡಿಸೋಕೇನ ಇದು ಇಲ್ಲ, ಯಾಕಂದ್ರೆ ನಿಮ್ಗೆ ದೊಡ್ಡಾಟ ಅಂದ್ರೆ ನೀವು ಮಾಡಿದ ಗೊತ್ತದ. ಪಾಪವ ರಾಮ ಏನಂತಾನ, ಹೇ ಸೀತೆ ಹೇಳುತ್ತೇನೆ ಕೇಳುವಂತಕ್ಕೆ ಆಗುವಂತ. ಹಿಂಗೆ ಅವೆಲ್ಲ ಮಾತ್ರ ದೊಡ್ಡಾಟದ ಮಾ ಭಾಷೆನೇ ಹಿಂಗೆ. ಆ ಹೇ ಸೀತೆ ಹೇಳುತ್ತೇನೆ ಕೇಳುವಂತಕ್ಕೆ ಆಗು. ಈ ಮಾತ ನಿಮ್ಮ ಊರನವ್ರು ನಮ್ಮ ಊರಾಗ ಆಡೋದು ಗಾಬರಿಯಾಗಿ ನೋಡಿ ಎದ್ದು ಅದು, ಯಾಕಂದ್ರೆ ಈ ಮಾತೇ ತಿಳಿಲಿಲ್ಲ ಅವಕ್ಕ. ಯಾವಾಗ ಅವ ಏನಂತಾನ ರಾಮ, ಆ ಹೇ ಸೀತೆ ಹೇಳುತ್ತೇನೆ ಕೇಳುವಂತಕ್ಕೆ ಆಗುವತ್ತುಕೊಂಡಂದಾಗ ಅವಾಗಂದ ಸೀತಾ ಏನಂತಾಳ, ಅದೇನಿರುವುದು ಬೇಗನೆ ಹೇಳುವಂತವನಾಗು ಸ್ವಾಮಿ ಅಂತ ಅಂತಾಳಿಲ್ರಿ. ಅದೇನಿರುವುದು ಬೇಗನೆ ಹೇಳುವಂತವನಾಗು ಸ್ವಾಮಿ ಎತ್ತುಕೊಂಡಂತ. ಅಂದ್ರ ಸ್ವಾಮಿ ಅಂದ್ಕೊಳ್ಳ ರಾಮನ ಐಗೊಳವನವ ಏನ್ರಿ? ಸ್ವಾಮಿನ ಐಗೊಳವ, ಇದು ರಾಮನ ಐಗೊಳವನ ಅಲ್ಲ. ಆದ್ರ ಅವಳು ಯಾಕೆ ಅವನಿಗೆ ಅಂದ್ರೆ ಸ್ವಾಮಿ ಎತ್ತುಕೊಂಡಂತಾಳ ಎತ್ತುಕೊಂಡಂದ್ರೆ ಕಲ್ಪನಾ ಇರ್ಲಿ ಮಗ, ಸೀತೆಗೆ ಅಂದ್ರೆ ಒಡೆಯ ಯಾರು? ಯಾರ್ರೀ ಸೀತಾಗ ಒಡೆಯ ಯಾರು? ಯವ್ವ ರಾಮನೇ ಇಲ್ಲ. ಸೀತನ ಒಡೆಯ ರಾಮ ಹತ್ತುಕೊಂಡಂದಾಗನೇ ಅದಕ್ಕಾಗನೇ ಸೀತಾ ಏನಂತಾಳೆ, ಅದೇನು ಬೇ ಇರುವುದು ಬೇಗನೆ ಹೇಳುವಂತವನಾಗ ಸ್ವಾಮಿ ಎತ್ತಿಕೊಂಡಂತ. ಸ್ವಾಮಿ ಎತ್ತಿಕೊಂಡಂದ್ರೆ ಒಡೆಯ. ಹಾಗಾದ್ರೆ ಯಾರ ಮೇಲೆ ಒಡೆಯ? ನಾ ಹೇಳಿದ್ನಲ್ಲ, ಆಸ್ತಿ ಮೇಲೆ ಒಡೆಯನಲ್ಲ, ಸಂಪತ್ತಿನ ಮೇಲೆ ಒಡೆಯನಲ್ಲ, ಮಠದ ಮೇಲೆ ಒಡೆಯನಲ್ಲ. ಯಾವ ತನ್ನ ಸಕಲ ಇಂದ್ರಿಯಗಳನ್ನು ತನ್ನ ಮುಷ್ಟಿ ಒಳಗನೆ ಇಟ್ಟುಕೊಂಡು ಸಕಲ ಇಂದ್ರಿಯಗಳ ಮೇಲೆ ಯಾವ ಒಡೆಯನಾಗಿರ್ತಾನೋ ಅವ ನಿಜವಾಗಿರ್ತಕ್ಕಂಥ ಒಡೆಯನೇ ಹೊರತಾಗಿ, ಸ್ವಾಮಿನೇ ಹೊರತಾಗಿ ಎಲ್ಲರೂ ಸ್ವಾಮಿ ಆಗಕ್ಕಾಗಂಗಿಲ್ಲ. ತನ್ನ ಇಂದ್ರಿಯಗಳ ತನ್ನ ಮುಷ್ಟಿ ಒಳಗಂದ ಇರಬೇಕು. ತನ್ನ ಇಂದ್ರಿಯಗಳಿಂದ ತಾ ಹೇಳ್ದಂಗೆ ಕೇಳಬೇಕು. ಮನಸ್ಸಿಗೆ ಮನಸ್ಸು ತನ್ನ ಹತೋಟಿ ಒಳಗಂದ ಇಟ್ಕೋಬೇಕು. ಮನಸ್ಸೇ ಅದನ್ನು ನೋಡಬೇಡ ನೋಡಬೇಡ ತಗೊಂಡ ಕಣ್ಣು ನೋಡೋದು ಬಿಡಬೇಕು. ಅದನ್ನು ಕೇಳಬೇಡ, ಕೆಟ್ಟದನ್ನು ಕೇಳಬೇಡ ತಗೊಂಡಂದ್ರ ಕಿವಿ ಕೆಟ್ಟದನ್ನು ಕೇಳೋದನ್ನು ಬಿಡಬೇಕು. ಅಂದಾಗ ಮಾತ್ರ ನಾವು ಒಡೆಯನಾಗ್ಲಿಕ್ಕೆ ಸಾಧ್ಯ ಅದೇ, ನಾವು ಸ್ವಾಮಿ ಆಗ್ಲಿಕ್ಕೆ ಅಂದ್ರೆ ಸಾಧ್ಯ ಅದೇ. ಅದಕ್ಕಾಗಿನೇ ಇಲ್ಲಿ ಮಹಾದೇವಿ ಮಗುವಾಗಿರ್ತಕ್ಕಂಥ ಪ್ರಸಂಗದೊಳಗನೆ ತನ್ನ ಎರಡೂ ಕೈಗಳನ್ನು ಮುಷ್ಟಿ ಮಾಡಂದ ಆಡ್ತಾಳಲ್ಲ, ತನ್ನ ಸಕಲ ಇಂದ್ರಿಯಗಳನ್ನು ತನ್ನ ಮುಷ್ಟಿ ಒಳಗೆ ಇಟ್ಕೊಂಡು ಆಟ ಆಡ್ತಾಳ.
ಇನ್ನೊಂದು ಕೆಲಸ ಮಾಡ್ತಿರ್ತಾವ ಮಕ್ಕಳು, ನೀವು ನೋಡ್ಬೇಕು. ಯಾವುದನ್ನ ಕಾಲಿನಿಂದ ಒಂದು ಸವನ ತೊಟ್ಲ ಒದಿತಿರ್ತಾವ, ಒದಿತಿರ್ತಾವಲ್ರಿ ನಿಮ್ಮ ಮಕ್ಕಳು ಒದಿತಿರ್ತಾವ. ನೀವು ನೆಲಕ್ಕೆ ಮನಗಸ್ರಿ ಒಂದು ಸವನ ರಪ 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 ಕಾಲಂದ ನೆಲಕ್ಕೆ ಬಡಿತಾವ. ಯಾವ ಮಕ್ಕಳಿಗೂ ಕೂಡ ಕಾಲು ನೋವಾಗಿಲ್ಲ. ತೊಟ್ಟಲ್ದಾಗ ಮನಗಸ್ರ ತೊಟ್ಟಲಿಕ್ಕಿಂದ ಒದಿತಿರ್ತಾವ, ಮಕ್ಕಳಿಗೆ ಅಂದ ಕಾಲು ನೋವಾಗಿಲ್ಲ. ಯಾಕ ಯಾಕೆ ನೋವಾಗಿಲ್ಲ ತಿಳ್ಕೊಂಡ್ರ ಆ ಮಕ್ಕಳು ಯಾಕೆ ಆ ರೀತಿಯಾಗ ಒದಿತಾವ ತಿಳ್ಕೊಂಡು ಕೇಳಿದ್ರ ಆ ಮಕ್ಕಳ ಶರೀರದ ಒಳಗೆ ಮಾಯ ಪ್ರವೇಶ ಆಗ್ತಿರ್ತಾಳತ್. ಮಗುವಿನ ಶರೀರದೊಳಗಿಂದ ಮಾಯ ಪ್ರವೇಶ ಆಗ್ತಿರ್ತದೆ. ಅವಾಗ ಆ ಮಕ್ಕಳೇನು ಮಾಡ್ತಾವ, ನನ್ನ ಶರೀರದೊಳಗೆ ನೀನು ಬರಬೇಡ, ನನ್ನ ಶರೀರದೊಳಗಿಂದ ಮಾಯ ಅಂತಕ್ಕಂಥ ಬರಬಾರ್ದು, ನಾನು ಇಲ್ಲಿ ಭೂಮಿಗೆ ನಾ ಎದಕ್ಕೆ ಬಂದೀನಿ, ಭಗವಂತನಿಗೆ ಮಾತು ಕೊಟ್ಟು ಬಂದೀನಿ. ಏನಂತ ಮಾತು ಕೊಟ್ಟು ಬಂದೀವಿ ಯಾರಿಗೆ ನೆನಪದನ್ರಿ? ನಾವೆಲ್ಲ ನನ್ನ ಮೊದಲು ಮಾಡಿಕೊಂಡು ನಿಮ್ಮನ್ನು ಹಿಡ್ಕೊಂಡು ಈ ಭೂಮಿ ಮೇಲೆ ಎಷ್ಟು ಜನ ಮನುಷ್ಯ ಜೀವಿಗಳನ್ನು ಹುಟ್ಟ್ಯಾರೋ ನಾವೆಲ್ಲರೂ ಕೂಡ ಭಗವಂತನಿಗೆ ಮಾತು ಕೊಟ್ಟು ಬಂದೀವಿ, ವಚನ ಕೊಟ್ಟು ಬಂದೀವಿ. ಯಾರಿಗಾರ ನಮಗೆ ಅರಿವದೇನ್ರಿ? ನಮ್ಮ ಯಾರಿಗೇನು ಕೂಡ ಅರಿವಿಲ್ಲ. ತಾಯಿ ಗರ್ಭದೊಳಗಿದ್ದಾಗ ಏನ್ರಿ, ತಾಯಿ ಗರ್ಭದೊಳಗಿದ್ದಾಗ ಎಂಟನೇ ತಿಂಗಳಿಗೆ, ಅದಕ್ಕಾಗಿ ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗ ಒಂದು ಪ ಪದ್ಧತಿ ಅದೇ. ಯಾವುದು? ಒಬ್ಬ ಹೆಣ್ಣು ಮಗಳನ್ನ ಗರ್ಭಿಣಿಯಾದ ಬಳಿಕ ಎಂಟು ತಿಂಗಳ ಅವಳ ಗರ್ಭಕ್ಕೆ ತುಂಬಿದಾಗ ಒಬ್ಬ ಗುರುವಿನ ಹತ್ರ ಕರ್ಕೊಂಡು ಹೋಗಿ ಆ ಗರ್ಭಕ್ಕೆ ಲಿಂಗಧಾರಣ ಮಾಡಿಸ್ತಾರ. ಮಾಡಿಸ್ತಾರಿಲ್ರಿ? ಗರ್ಭಿಣಿಯಾಗಿರ್ತಕ್ಕಂಥ ತಾಯಿ ಗರ್ಭಕ್ಕನೇ ಲಿಂಗ ದೀಕ್ಷೆ ಮಾಡಿಸ್ತಾರ. ಯಾಕ? ಅವಾಗ ಎಂಟು ತಿಂಗಳಾಗಿರ್ತದಲ್ಲ ಗರ್ಭದಾಗಿರ್ತಕ್ಕಂಥ ಮಗುವಿಗೆ ಜ್ಞಾನ ಉತ್ಪತ್ತಿ ಆಗಿರ್ತದ. ನೀವೇನು ಮಾತಾಡ್ತೀರ ಅದು ಕೇಳಿ, ನಿನ್ನೆ ಹೇಳಿನಿಲ್ಲ ನಿಮಗ, ನೀವೇನು ಮಾತಾಡ್ತೀರ ಅದು ಕೇಳ್ತದ, ನೀವೇನು ನೋಡ್ತೀರಿ ಅದು ನೋಡ್ತದ, ಎಲ್ಲವನ್ನು ಕೂಡ ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿ ಎಂಟು ತಿಂಗಳ ಗರ್ಭದೊಳಗಿರ್ತಕ್ಕಂಥ ಕೂಸಿಗದ ಅರಿವು ಇರ್ತದಂತೆ. ಯಾವಾಗಂದ ಎಂಟು ತಿಂಗಳ ಗರ್ಭಿಣಿ ಇರ್ತಕ್ಕಂಥ ಪ್ರಸಂಗದ ಒಳಗ ಭಗವಂತ ಭಗವಂತ ಯಾವಾಗಂದ ಗರ್ಭದೊಳಗಿರ್ತಕ್ಕಂಥ ಮಗುವಿಗೆ ಬಂದು ದರ್ಶನವನ್ನು ಕೊಡ್ತಾನೆ. ಒಂದು ಕಡೆಗಿಂದ ಪರಮಾತ್ಮ ಬರ್ತಾನ, ಇನ್ನೊಂದು ಕಡೆಗಿಂದ ಬ್ರಹ್ಮ ಬರ್ತಾನೆ. ಆ ಬ್ರಹ್ಮ ಏನು ಕೆಲಸ ಮಾಡ್ತಾನೆ ತಗೊಂಡು ಕೇಳಿದ್ರೆ, ನಾವು ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪಾಪ ಕರ್ಮಗಳನ್ನು ನಮ್ಮ ಹಣಿ ಮ್ಯಾಗಿಂದ ಬರೆದು ಹೋಗ್ತಾನ. ಯಾವಾಗದು? ಎಂಟನೇ ತಿಂಗಳಿದ್ದಾಗ. ತಲೆಯಾಗಿರ್ಲಿ ನಿಮ್ಗೆ. ಅದಕ್ಕಾಗಿನೇ ಇನ್ನ ಏಳರಾಗ ಹುಟ್ಟಿದ ಬದುಕ್ತಾವ, ಒಂಬತ್ತರಾಗ ಹುಟ್ಟಿದ ಬದುಕ್ತಾವ, ಎಂಟರಾಗ ಹುಟ್ಟಿದ ಬದುಕುದು ಕಠಿಣ. ಯಾಕಂದ್ರೆ ಅವಸರ ಮಾಡಿ ಭೂಮಿ ಬಂದುವತ್ತಂದ್ರೆ ಹೋತವ ಇವು. ಎಂಟನೇ ತಿಂಗಳದ ಒಳಗ ಏನ್ರಿ ಗ ಗರ್ಭದೊಳಗಿರ್ತಕ್ಕಂಥ ಮಗುವಿನ ಹಣಿ ಮೇಲೆ ಬ್ರಹ್ಮ ನಾವು ಹಿಂದಿನ ಜನ್ಮದೊಳಗಿಂದ ಏನು ಪಾಪ ಮಾಡೀವಿ, ಹಿಂದಿನ ಜನ್ಮದೊಳಗಿಂದ ಎಷ್ಟು ಪುಣ್ಯ ಮಾಡೀವಿ, ಅದರಲ್ಲಿ ಎಲ್ಲ ಲೆಕ್ಕಾಚಾರ ಹಾಕೊಂಡು ಈ ಜನ್ಮದೊಳಗಿಂದ ಇವ ಹಿಂದಿನ ಜನ್ಮದಾಗ ಮಾಡಿರ್ತಕ್ಕಂಥ ಪಾಪಕ್ಕಾಗಿ ಈ ಜನ್ಮದೊಳಗೆ ಇಂತಿಂಥದನ್ನು ಅನುಭವಿಸ್ಬೇಕು. ಯಾಕ್ರಿ ಅಂತೀರಿಲ್ಲ ನೀವು? ನೀವೆಲ್ಲ ಅಂತಿರ್ತೀರಲ್ರಿ, ಏನ್ರಿ ಅಪ್ಪೋರ ಮುತ್ಯೋರ, ನಾವು ಮನಾರ ದೇವ್ರಂತೀವಿ, ಮನಾರ ದಿಂಡ್ರಂತೀವಿ, ನಮಗೆ ಯಾಕೆ ಕಾಡ್ತದಿದು ಅಂತಿರ್ತೀರಿಲ್ಲ? ಮನಾರ ದೇವ್ರಂತೀವಿ, ಮನಾರ ಅಂದ ಮನ್ಯಾಗಂದ ಏನ್ರಿ ಅಂಬಾಬಾಯಿದೆ ಅಂದ ಸಸಿನೇ ಹಾಕ್ತೀವಿ.
ಮಡಿನೇ ಮಾಡ್ತೀವಿ, ಇಟ್ಟೆಲ್ಲ ಮಾಡ್ತೀವಿ. ನಮ್ಗೆ ಯಾಕೆ ಕಾಡ್ತದ ಹತ್ತಿಕೊಂಡಂದ್ರ ಇದು ಕಾಡೋದು ಇವತ್ತಿಂದ ಅಲ್ಲ, ಕಲ್ಪನೆ ಇರಲಿ ನಿಮಗೆ, ಇವತ್ತಿಂದಲ್ಲ. ನಾವು ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪಾಪ ಈ ಜನ್ಮದೊಳಗೆ ನಾವು ಏನ್ರಿ ಉಂಡೆ ತೀರಿಸ್ಬೇಕೆ ಹೊರತಾಗಿ ಉಳ್ಳಾರ್ದಿನ ಯಾರಿಂದಲೂ ಕೂಡ ಹೋಗೋಕ್ಕಾಗಂಗಿಲ್ಲ. ನಾವು ಸುಮ್ಮನೆ ಒಂದು ಹಾಸ್ಯಕ್ಕೆ ಒಂದು ಕತೆ ಹೇಳ್ತಿದ್ವಿ, ಒಂದು ನಾಲ್ಕು ಹುಡುಗರು ಕೂಡ್ಕೊಂಡು.